ಬೋಲೋ ಜಗನ್ಮಾತಾ ಅಕ್ಕಮಹಾದೇವಿ ಮಾತಾ ಕಿ, ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ ಜೈ. ಪಂಚಮಸಾಲಿ ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ತಿಗೆ. ಮೊದಲನೇದಾಗಿ ಈ ಬಸವನಾಡಿನ ಕುಲ ಗುರುವಾಗಿರ್ತಕ್ಕಂಥ ಹನ್ನೊಂದನೇ ಶತಮಾನದ ಬಸವಾದಿ ಪ್ರಮುಖರನ್ನ ಸ್ಮರಣೆ ಮಾಡಿಕೊಂಡು, ಈ ಬಿಜಾಪುರದ ಆದಿದೈವವಾಗಿರ್ತಕ್ಕಂಥ ಶಿವಲೋಕ ಸಾಮ್ರಾಟರಾಗಿರ್ತಕ್ಕಂಥ ಸೊಲ್ಲಾಪುರದ ಸಿದ್ದರಾಮೇಶ್ವರನ ಸ್ಮರಣೆ ಮಾಡಿಕೊಂಡು, ನಡೆದಾಡುವ ದೇವರಾಗಿ ಈ ನೆಲವನ್ನು ಪಾವನಗೊಳಿಸಿದ ಲಿಂಗೈಕ್ಯ ಸಿದ್ದೇಶ್ವರ ಅಪ್ಪಾಜಿಯವರನ್ನ, ಅವರ ಪರಮ ಗುರುವಾಗಿರ್ತಕ್ಕಂಥ ಲಿಂಗೈಕ್ಯ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರನ್ನ ಸ್ಮರಣೆ ಮಾಡಿಕೊಂಡು, ನಮ್ಮ ಸಮಾಜದ ವೀರಮಾತೆಯಾದ ರಾಣಿ ಚೆನ್ನಮ್ಮನವರನ್ನ ಸ್ಮರಣೆ ಮಾಡಿಕೊಂಡು, ಅನ್ನ ಕೊಡುವಂತ ಭೂಮಿ ತಾಯಿಯನ್ನ ಒಂದು ಕ್ಷಣ ನೆನೆದು, ಮುಂಬರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡುವಂತಹ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಸಾಮಾಜಿಕ ಮತ್ತು ರಾಜಕೀಯ ಭವಿಷ್ಯಕ್ಕಾಗಿ, ನಮ್ಮ ಜನಸಂಖ್ಯೆ ನಿಖರವಾಗಿ ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಯಾವುದನ್ನ ನಮೂದಿಸಬೇಕು, ಯಾವುದನ್ನ ಬರೀಬೇಕೆನ್ನೋ ಉದ್ದೇಶಕ್ಕೋಸ್ಕರವಾಗಿ ಇಂದು ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಂಚಮಸಾಲಿ ಮಲೇಗೌಡ ಗೌಡ ಲಿಂಗಾಯತ ದೀಕ್ಷೆ ಲಿಂಗಾಯತರ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಈ ಪವಿತ್ರವಾಗಿರ್ತಕ್ಕಂಥ ಶಿವಾನುಭವ ಮಂಟಪದಲ್ಲಿ ನಾವೆಲ್ಲರೂ ಇವತ್ತು ಏರ್ಪಡಿಸಿದ್ವಿ. ಇಂತಹ ಶಿವಾನುಭವ ಮಂಟಪವನ್ನ ನಮಗೆ ಸ್ಥಳಾವಕಾಶ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹಾಗೂ ನಿಮಗೆಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಅಧ್ಯಕ್ಷರು, ವಿಜಯಪುರದ ಶಾಸಕರು, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಹೋರಾಟ ಮಾಡುವಂತಹ ಈ ಚಳವಳಿಗೆ ಅಧಿಕಾರ ಇರಲಿ ಅಧಿಕಾರ ಬಿಡಲಿ, ಸರ್ಕಾರ ಇರಲಿ ಸರ್ಕಾರ ಬಿಡಲಿ, ನಿರಂತರವಾಗಿ ಪ್ರಾಮಾಣಿಕವಾಗಿ ದುಡಿತಿರ್ತಕ್ಕಂಥ ಏಕೈಕ ಜನಪ್ರತಿನಿಧಿಗಳು ಅಂದ್ರೆ ನಮ್ಮ ವಿಜಯಪುರ ಶಾಸಕರಾಗಿರ್ತಕ್ಕಂಥ ನಿತಿನ್ ಪಾಟೀಲ್ ಅವರು. ಅಂಥವರ ಈ ಸಂದರ್ಭದಲ್ಲಿ ಅವರ ಸೇವೆಯನ್ನು ಸ್ಮರಣೆ ಮಾಡಿಕೊಂಡು, ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ವಕೀಲರ ಪರಿಷತ್ತಿನ ರಾಜ್ಯ ಮುಖ್ಯಸ್ಥರು, ಸ್ವಾಗತ ಸಮಿತಿಯ ಅಧ್ಯಕ್ಷರು, ತಮ್ಮ ಇಡೀ ವಯಸ್ಸಿನಲ್ಲಿ ಅವರ ಮನಸ್ಸು ಸಮಾಜ ಸಮಾಜ ಅಂತ ತುಡಿತಾ ಇದೆ ಅಂತ ಅಥಣಿಯ ಹಿರಿಯ ವಕೀಲರು ಮತ್ತು ಕಾಪಾಡ್ ಸಂಸ್ಥೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಿ ಎಲ್ ಪಾಟೀಲ್ ಅವರೇ, ಈ ಒಂದು ಸಭೆಗೆ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿರ್ತಕ್ಕಂಥ ನಮ್ಮ ಧಾರವಾಡ, ಹುಬ್ಬಳ್ಳಿ, ಗದಗ, ಹಾವೇರಿ, ಕೊಪ್ಪಳ, ಬೆಳಗಾವಿ, ಗುಲ್ಬರ್ಗ ಜಿಲ್ಲೆ, ಪಕ್ಕದ ದಾವಣಗೆರೆ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ, ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಜಿಲ್ಲೆಯ ಎಲ್ಲ ನಮ್ಮ ಪಂಚಮಸಾಲಿ ವಕೀಲರ ಎಲ್ಲ ಪ್ರತಿನಿಧಿಗಳೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲಾ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದ ಪಂಚನೂರ ದ್ಯಾಮನಗೌಡ್ರೆ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ನಿಕಂ ಫಿರೋಜ್ ಅವರೇ, ವಿಜಯಪುರ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ಎಂ ಪಾಟೀಲರು, ಈ ಒಂದು ಸಭೆಯನ್ನ ಮಾಡಬೇಕು ಅಂತೇಳಿ ವಿಚಾರ ಮಾಡಿದಾಗ ಪ್ರತಿ ಸಾರಿ ವಕೀಲರ ಪರಿಷತ್ತಿನ ಸಮಾವೇಶವನ್ನ ಬೆಳಗಾವಿಯಲ್ಲಿ ಮಾಡಿದ್ವಿ, ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿಯನ್ನ ಹುಬ್ಬಳ್ಳಿಯಲ್ಲಿ ಮಾಡಿದ್ವಿ, ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿಯನ್ನ ಬೆಂಗಳೂರಲ್ಲಿ ಮಾಡಿದ್ವಿ. ಆದರೆ ವಿಜಯಪುರದಲ್ಲಿ ಮಾಡ್ಬೇಕಂತೇಳಿ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ನಮ್ಮ ವಿಜಯಪುರದ ಎಲ್ಲ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು, ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ವಕೀಲರು, ವಿಶೇಷವಾಗಿ ನಮ್ಮ ಸಂಗನಗೌಡ ಪಾಟೀಲರು, ನಮ್ಮ ಎಸ್ ಎಸ್ ಮೂಡಲಗಿ ಅವರು, ಇವರೆಲ್ಲ ನಮ್ಮ ವಕೀಲರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು. ನಮ್ಮ ಈರಣ್ಣ ಚಾರ್ಶೆಟ್ಟಿ ಅವರು, ನಮ್ಮ ಬಸವರಾಜ್ ಯಾದವಾಡ್, ನಮ್ಮ ವಿ ಎನ್ ಪಾಟೀಲರು, ಎಸ್ ಬಿ ಪಾಟೀಲರು, ಎಸ್ ಬಿ ಔಗಿ ಅವರು, ನಮ್ಮ ಬಳಗಾನೂರ ಎಂ ವಿ ಹಲ್ದಿ ಅವರು, ನಮ್ಮ ಎನ್ ಎಸ್ ಪಾಟೀಲ್ ಬಾಗೇವಾಡಿ ಅವರು, ವಿ ವಿ ಬಿರಾದರ್ ಇಂಡಿ ಅವರು, ಅವರೆಲ್ಲ ಹಿರಿಯ ವಕೀಲರು. ಎಲ್ಲ ಪ್ರತಿ ಸಾರಿ ಬೆಳಗಾವಿಯಲ್ಲಿ ಆಗೈತಿ, ಸರ್ ನಮ್ಮ ವಿಜಯಪುರದ ಮಾಡೋಣ ಅಂತೇಳಿ ನಿಮ್ಮೆಲ್ಲರಿಗೂ ಇವತ್ತು ಈ ಕಾರ್ಯಕ್ರಮ ಸಂಘಟನೆ ಮಾಡಿದ ಕೀರ್ತಿ ನಮ್ಮ ವಿಜಯಪುರದಲ್ಲಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಹಿರಿಯ ವಕೀಲರಿಗೂ ಮತ್ತು ಹಿರಿಯ ವಕೀಲರಿಗೆ ಸಲ್ಲತ್ತೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂತ ಎಲ್ಲ ವಕೀಲರಿಗೆ ಈ ಸಂದರ್ಭದಲ್ಲಿ ನೆನೆಸ್ತಾ ಸಭೆ ಮಾಡಬೇಕು ಒಪ್ಪಿಗೆ ಕೊಟ್ಟರು. ಈಗ ನಮ್ಮ ವಿಜಯಪುರದಲ್ಲಿ ಇತ್ತೀಚಿನ ಕೆಲವೇ ತಿಂಗಳಲ್ಲಿ ಇಡೀ ಮೂರ್ನಾಲ್ಕು ಲಾ ಕಾಲೇಜುಗಳಲ್ಲಿ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಕ್ವಾಲಿಟಿ ಎಜುಕೇಶನ್ ಕೊಡುವಂಥ ಲಾ ಕಾಲೇಜ್ ಅಂದ್ರೆ ಅದು ಸಿದ್ದೇಶ್ವರ ಸಂಸ್ಥೆಯ ಲಾ ಕಾಲೇಜ್. ಆ ಲಾ ಕಾಲೇಜ್ ಮಾಡಬೇಕು ಅಂತ ನನ್ನ ಮನಸ್ಸು ಇಚ್ಛೆ ಆಗಿತ್ತು. ನಾನು ಹೋಗಿ ನೋಡಿ ಬಂದ್ಮೇಲೆ ಮತ್ತೆ ಲಾ ಕಾಲೇಜು ಇದ್ದಾಗ ಎಲ್ಲಿ ಮಾಡ್ಬೇಕಂದ್ರೆ ಲಾ ಕಾಲೇಜ್ ಮನಸ್ಸು ಬಂತು ನನಗೆ. ಆಮೇಲೆ ಗೌಡ್ರಿಗೆ ಫೋನ್ ಮಾಡಿದ್ರು, ಲಾ ಕಾಲೇಜ್ ಮಾಡ್ಬೇಕಂತೇಳಿ. ಮತ್ತೆ ಲಾ ಕಾಲೇಜ್ ಮೂರನೇ ಔಟರ್ಗೆ ಐತಿ, ಅಲ್ಲಿ ಹೋಗಿ ಮಾಡಕ್ ಹೋಗ್ಬೇಡಿ. ಕೇವಲ ಒಂದು ತಿಂಗಳ ಹಿಂದೆನೇ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ಶಿವಾನುಭವ ಕಲ್ಯಾಣ ಮಂಟಪವನ್ನ ಕಟ್ಟಿದೀವಿ, ತುಂಬಾ ಚೆನ್ನಾಗೈತಿ. ಆ ಕಲ್ಯಾಣ ಮಂಟಪದಲ್ಲಿ ವಕೀಲರ ಪರಿಷತ್ ಸಭೆ ಆಗಲಿ ಅಂತೇಳಿ ಬಸವನಗೌಡರು ನಮ್ಮೆಲ್ಲರನ್ನ ಕರೆಸಿ ಈ ಸಭೆ ಅವಕಾಶ ಮಾಡಿಕೊಟ್ರು. ಮತ್ತು ಬಂದ ನಂತರ ನಿಮ್ಮೆಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಅವರ ಅಪೇಕ್ಷೆ ಇತ್ತು. ಪ್ರಸಾದವನ್ನ ಎಲ್ಲಾ ಕಡೆ ನಾವೇನ್ ಮಾಡ್ತೀವಿ, ಕಾರ್ಯಕ್ರಮ ಮುಗಿದ ಮೇಲೆ ಸಭೆ ಮುಗಿದ ಪ್ರಸಾದ ಮಾಡ್ತೀವಿ. ಅದು ಗೌಡ್ರು ಅಂತ ಏನ್ ಹೇಳಿದ್ರು, ವಕೀಲರು ದೂರಿಂದ ಬರ್ತಾರೆ, ನೀವು ಸಭೆ ಮುಗಿದ ಮೇಲೆ ಪ್ರಸಾದ ವ್ಯವಸ್ಥೆ ಮಾಡಿದ್ರೆ ಯಾಕಂದ್ರೆ ಶುಗರ್ ಇರುತ್ತೆ, ಅವ್ರಿಗೆ ತೊಂದರೆ ಆಗೋದು ಬೇಡ, ಮನಗಂಡು ಪ್ರಸಾದ ಮಾಡಿ ಮಾಡಿ ಆರಾಮಾಗಿ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದು ಗಂಟೆ ಎಷ್ಟಾರ ಬೇಕಾದ್ರೆ ಮಾತಾಡಿ. ವಕೀಲರಿಗೆ ಒಳ್ಳೆ ಕಂಠ ಬೇಕು, ಗಟ್ಟಿಯಾಗಿ ಸೊಂಟ ಬೇಕು, ಆ ಕಂಠಕ್ಕೆ ಪ್ರಸಾದ ಬೇಕು, ಸೊಂಟಕ್ಕೆ ಪ್ರಸಾದ ಬೇಕು, ಚೆನ್ನಾಗಿ ಪ್ರಸಾದ ಮಾಡಿಸಂತೆ ಅವರೇ ನಿಮ್ಗೆಲ್ಲ ಇವತ್ತು ಪ್ರಸಾದ ಮಾಡಿಸ್ತಾರೆ. ನಮ್ಮ ನಾವು ಚಿಂಚೋಳಿ ಕಂಡ ಪ್ರಸಾದ ಜವಾಬ್ದಾರಿ ತೆಗೆದುಕೊಂಡು ತುಪ್ಪ ನೀಡ್ತಾ ಇದ್ರು. ಇದೇ ವಿಶೇಷ ತುಪ್ಪ ಹೆಂಗಿರುತ್ತೆ? ಇಲ್ಲ, ಇದು ಪಕ್ಕಾ ಜವಾರಿ ತುಪ್ಪ, ಗೇರ್ ತುಪ್ಪ, ವಕೀಲರಿಗೆ ಇಡ್ಬೇಕಂತ ಗೌಡ ತುಪ್ಪ ತರಿಸಿರುತ್ತೆ ಹೇಳಿ ಇಷ್ಟೊಂದು ಪ್ರೀತಿ ನಿಮ್ಮೆಲ್ಲರಿಗೆ ಪ್ರಸಾದ ವ್ಯವಸ್ಥೆ ಮಾಡುವ ಕೆಲಸವನ್ನ ಗೌಡ ಮಾಡಿದ್ರೆ. ಹಾಗಾಗಿ ಆ ಸಿದ್ದೇಶ್ವರ ಸಂಸ್ಥೆಯ ಬಸಯ್ಯ ವೃತ್ತಿಯನ್ನು ನೋಡ್ಕೊಂಡು ಅವರೆಲ್ಲ ಪದಾಧಿಕಾರಿಗಳಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಬಯಸ್ತಾ, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಪಂಚ ಪಂಚಸೇನೆ ಪದಾಧಿಕಾರಿಗಳಿಗೂ, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳೇ ಮತ್ತು ಮಾಧ್ಯಮ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತು ನಮ್ಮ ಹೋರಾಟ ಸಮಿತಿಯ ಜಿಲ್ಲಾ ಗೌರವ ಅಧ್ಯಕ್ಷ ಇರ್ತಕ್ಕಂಥ ಎಂ ಎಸ್ ಸುಂದರಗೌಡರನ್ನು ಮೊದಲು ಮಾಡಿಕೊಂಡು ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ಬಹುತೇಕ ವಕೀಲರ ಇತಿಹಾಸವರೆಗೂ ಸಮುದಾಯದ ಹೆಸರಿನಲ್ಲಿ ವಕೀಲರ ಸಂಘಟನೆ ಇದೆ. ಕರ್ನಾಟಕ ಬಾರ್ ಕೌನ್ಸಿಲ್ ಸಂಘಟನೆ ಎಲ್ಲಾ ಜನ ಇಡೀ ಕರ್ನಾಟಕದಲ್ಲಿ ಯಾರು ವಕೀಲರು ಓದಿಲ್ಲ ಎಲ್ಲರಿಗೋಸ್ಕರ ಒಂದು ಸಂಘಟನೆ. ನ್ಯಾಷನಲ್ ಬಾರ್ ಕೌನ್ಸಿಲ್ ಇದೆ, ಅದು ಸಹ ಇಡೀ ದೇಶದ ವಕೀಲರಿಗೋಸ್ಕರ ಸಂಘಟನೆ. ಅಂದ್ರೆ ಸಮುದಾಯದ ವಕೀಲರ ಸಂಘಟನೆ ಎಲ್ಲಿ ಸಹ ಇರಲಿಲ್ಲ. ಸಮುದಾಯಕ್ಕೋಸ್ಕರ ವಕೀಲರ ಸಂಘಟನೆ ಎದಕ್ಕೋಸ್ಕರ ಮಾಡ್ಯಾರಪ್ಪ ಅಂತಂದ್ರೆ, ಸಮುದಾಯದ ಮಕ್ಕಳಿಗೋಸ್ಕರ ಏನು ಹೋರಾಟ ನಡೀತು, ಮೀಸಲಾತಿ ಹೋರಾಟ, ಆ ವಕೀಲರ ಹೋರಾಟ, ಆ ಒಂದು ಹೋರಾಟಕ್ಕೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ, ಎಪ್ಪತ್ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಹೊಸದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನಮ್ಮ ಹೋರಾಟದಿಂದ ಗೆದ್ದಂತ ಶಾಸಕರುಗಳು ಅಧಿವೇಶನದಲ್ಲಿ ಧ್ವನಿ ಎತ್ತಿಲ್ಲ. ಹಾಗಾಗಿ ಹಿಂದೆ ಹಿಂದಿನ ಸರ್ಕಾರದಲ್ಲಿ ಬಸವನಗೌಡ ಪಾಟೀಲರು, ಸಿ ಸಿ ಪಾಟೀಲರು, ಸಿದ್ದು ಸವದಿಯವರು ಅನೇಕ ಧ್ವನಿ ಎತ್ತಾ ಇದ್ರು, ಅರವಿಂದ್ ಬೆಲ್ಲದವರು ಅನೇಕ ಧ್ವನಿ ಎತ್ತಾ ಇದ್ರು. ಈ ಸರ್ಕಾರವನ್ನು ಧ್ವನಿ ಎತ್ತಲಿಕ್ಕೆ ಶಾಸಕರು ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಜನ ಏನಂದ್ರೆ, ಅವರೇ ನಿಮ್ಮ ಶಾಸಕರ ಮನೆ ನೀವೇ ಹೋಗಿ ಒಂದ್ಸರಿ ಹೋಗಿ ಮನವಿ ಮಾಡ್ಕೊಳ್ಳಿ, ಧ್ವನಿ ಎತ್ತಿ ಮಾತಾಡಪ್ಪ ಅಂತ. ನಾನು ಎಲ್ಲಾ ಶಾಸಕರ ಮನೆಗೆ ಹೋಗಿ ಮನವಿ ಮಾಡ್ಕೊಂಡೆ. ಹಿಂದೆ ಹೆಂಗಿತ್ತು, ಟು ಎ ಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಮನೆಗೆ ಹೋಗ್ತಾ ಇದ್ವಿ. ಈಗ ನಮ್ಮ ಶಾಸಕರ ಮನೆಗೆ ಹೋಗಿ ಮಾತಾಡಪ್ಪ ಅಂತ ಹೇಳಿ ಮನವಿ ಮಾಡ್ಕೊಂಡು ಮಾಡ್ಲಿಕ್ಕೆ ಹೋದ್ವಿ. ಅದು ಯಾವ ಶಾಸಕರು ಮಾತಾಡಿಲ್ಲ. ಗೌಡರು ಕೊನೆಯ ದಿನ ಅಧಿವೇಶನದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇಟ್ಕೊಂಡು ಅಷ್ಟೊತ್ತಿಗೆ ಅಧಿವೇಶನವನ್ನೇ ಅಡ್ಜಸ್ಟ್ ಮಾಡ್ಬೋದು. ಅವಾಗ ವಿಚಾರ ಮಾಡಿದ್ವಿ, ನಾವು ನಂಬಿರ್ತಕ್ಕಂಥ ಶಾಸಕಾಂಗದವರು ಧ್ವನಿ ಎತ್ತಿಲ್ಲ, ಹಾಗಾಗಿ ನಮ್ಮ ಪರವಾಗಿ ಪತ್ರಿಕಾರಂಗ ನಮ್ಗೆ ಸಪೋರ್ಟ್ ಇದ್ದೇ ಐತಿ, ಕಾರ್ಯವಾಗಿ ನಾವು ಕೆಲಸ ಮಾಡಕತ್ತೀವಿ, ಇನ್ನು ನ್ಯಾಯಾಂಗದವ್ರನ್ನ ಇಟ್ಕೊಂಡಾದ್ರೂ ನಾವು ನ್ಯಾಯ ಪಡಿಬೇಕು ಅಂತ ಹೇಳಿ ನಾವೆಲ್ಲರೂ ಇಡೀ ಕರ್ನಾಟಕದ ನಮ್ಮೆಲ್ಲ ವಕೀಲರು ಸಂಘಟನೆ ಮಾಡಿದ್ವಿ. ನಮ್ಮ ಸಮುದಾಯದ ವಕೀಲರು ಎಲ್ಲೂ ಸಂಘಟನೆ, ಯಾಕಂದ್ರೆ ಎಲ್ಲರೂ ಜಾತಿ ರಹಿತವಾಗಿ ಕಾಯಕ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಕುಲ ಹದಿನೆಂಟು ಸಮುದಾಯಗಳಲ್ಲಿ ನ್ಯಾಯ ಕೊಟ್ಟಂತ ಸಮುದಾಯ ನಮ್ಮ ವಕೀಲರ ಸಮುದಾಯ. ಆದ್ರೆ ಈ ಮೀಸಲಾತಿ ಹೋರಾಟಕ್ಕೆ ಶಾಸಕಾಂಗ ಧ್ವನಿ ಎತ್ತದೇ ಇರೋ ಕಾರಣಕ್ಕೆ ನ್ಯಾಯಾಂಗದ ಧ್ವನಿ ಎತ್ತಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಒಂದೇ ಒಂದು ಮನವಿಗೆ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ವಕೀಲರು ಬೆಳಗಾವಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಒಂದೇ ವೇದಿಕೆಯಲ್ಲಿ ಕೂಡುವ ಮೂಲಕವಾಗಿ ಪಂಚಮಸಾಲಿ ಲಿಂಗಾಯತ ವಕೀಲರು ಎಲ್ಲರಿಗೂ ನ್ಯಾಯ ಕೊಡ್ತಾರೆ. ಸಂದರ್ಭ ಬಂದ್ರೆ ತಮ್ಮ ಸಮಾಜದ ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನೋದನ್ನ ತೋರಿಸ್ಕೊಡೋದ್ರ ಮೂಲಕ ಇಡೀ ಕರ್ನಾಟಕ ಇತಿಹಾಸದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವಕೀಲರ ಸಂಘಟನೆ ಆಗಲಿಕ್ಕೆ ನಮ್ಮ ವಕೀಲರ ಆ ನಿರ ಕ್ರಿಯಾತ್ಮಕವಾದಂತಹ ಕೆಲಸ, ಪ್ರಾಮಾಣಿಕ ಕೆಲಸ ನಮ್ಮ ಇನ್ನೂ ಬರಲಿಕ್ಕೆ ಸಾಧ್ಯ ಇಲ್ಲ.
ಯಾವಾಗ ವಕೀಲರು ಬೆಳಗಾವಿಯಲ್ಲಿ ಸಂಘಟನೆ ಮಾಡಿದ್ರು, ಆ ಸಂದರ್ಭದಲ್ಲಿ ಸ್ವಯಂ ಸ್ಫೂರ್ತಿಯಿಂದ ವಕೀಲರ ಕಾರ್ಯವನ್ನು ಮೆಚ್ಚಿ ಅವರು ಎಲ್ಲೂ ಜನಪ್ರತಿನಿಧಿಗಳ ಆಮಂತ್ರಣ ಕೊಟ್ಟಿದ್ದಿಲ್ಲ. ವಕೀಲರು ಅಷ್ಟೇ ಕಾರ್ಯಕ್ರಮ ಮಾಡಬೇಕು. ಅವರ ಕಾರ್ಯವನ್ನು ಮೆಚ್ಚಿ ಸ್ವತಃ ಬಸವನಗೌಡರು ಸಭೆಗೆ ಹೋದರು, ನಮ್ಮ ವಿನಯ್ ಕುಲಕರ್ಣಿ ಅವರು ಸಭೆಗೆ ಹೋದರು, ಸಿ ಸಿ ಪಾಟೀಲ್ ಅವರು ಬಂದರು, ಮಂಜುನಾಥ್ ಕುನ್ನೂರ್ ಅವರು, ಎಂ ಬಿ ಪಾಟೀಲ್ ಅವರು, ಶಿವಶಂಕರ್, ಅನೇಕ ನಮ್ಮ ಜನಪ್ರತಿನಿಧಿಗಳು ಬಂದ್ಬಿಟ್ಟು ಇದುವರೆಗೂ ನಮ್ಮ ಹೋರಾಟದಲ್ಲಿ ಎಲ್ಲರೂ ವೇದಿಕೆ ಕುತ್ಕೊಂತಿದ್ರು. ಅವರೆಲ್ಲ ನಾಯಕರು ನಮ್ಮನ್ನ ಗುರುಗಳ ವೇದಿಕೆಯಲ್ಲಿ ಕೂಡಿಸಿ ವಕೀಲರ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಕೇಳಕ್ ಕೂತ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡುವಂತ ಕೆಲಸವನ್ನು ವಕೀಲರ ಪರಿಷತ್ ಮೂಲಕ ಆಗಿರ್ತಕ್ಕಂಥದ್ದನ್ನ ನಂಬಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ವಕೀಲರು ಬೆಳಗಾವಿಯಲ್ಲಿ ಸುಮಾರು ಮೂರ್ನಾಲ್ಕು ಸಾವಿರ ಸಂಖ್ಯೆಯಲ್ಲಿ ಕೋರ್ಟ್ ಹಾಕೊಂಡು ಒಂದು ಸಂಘಟನೆ ಮಾಡಿದ್ಮೇಲೆ ಅವಾಗ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಕರೆದು ಮಾತುಕತೆ ಮಾಡಿದ್ರು. ಅಲ್ಲಿವರೆಗೂ ನಮ್ಮ ಮಾತುಕತೆ ಮಾಡ್ತಾರೆ ಅವಕಾಶ ಕೊಟ್ಟಿದ್ದಿಲ್ಲ. ನಾವ್ ಎಷ್ಟೇ ಕೈಯಲ್ಲಿ ಏನು ಪೂಜೆ ಮಾಡ್ಕೊಂಡು ಬೀದಿಗೆ ಹೋರಾಟ ಮಾಡಿದ್ರು ನಮ್ಮ ಮಾತುಕತೆ ಕರೀಲಿಲ್ಲ. ಯಾವಾಗ ಮೂರ್ನಾಲ್ಕು ಸಾವಿರ ಮಂದಿ ಬೆಳಗಾವಿ ಕುಂತಾರ, ವಕೀಲರು ಕೋರ್ಟ್ ಹಾಕೊಂಡು ಕುಂತಾರ ಅಂತಂದ್ರೆ ಇವ್ರನ್ನ ಕಡೆಗಣಿಸಬಾರ್ದು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿನಯ್ ಕುಲಕರ್ಣಿ ಮೂಲಕ ಸಂಧಾನ ಮಾಡಿ ತಮ್ಮ ಗೃಹ ಕಚೇರಿ ಸಭೆಗೆ ಬಂದ್ರು. ಆ ಸಭೆಗೆ ಎಲ್ಲರೂ ಸಹ ಬಂದಿದ್ರು, ಎಲ್ಲ ಗೌಡ ಸಮೇತರು ಎಲ್ಲರೂ ಬಂದು ಭಾಗವಹಿಸಿದ್ವಿ. ಆದ್ರೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಸ್ಪಂದನೆ ಕೊಡಲಿಲ್ಲ. ನಾವು ಕೊನೆಗೆ ನಿಮಗೆ ಟು ಎ ಕೊಡ್ಲಿಕ್ಕೆ ಆಗಲ್ಲ, ಹಿಂದಿನ ಸರ್ಕಾರ ಕೊಟ್ಟಿದ್ದ ಟೂ ಡಿ ಆಗಿ ನಮ್ಮನ್ನು ಕೊಡ್ರಿ ಅಂತ ಅದನ್ನು ಅವ್ರಿಗೆ ಸದ್ಯಕ್ಕೆ ಏನು ತೀರ್ಮಾನ ತೆಗೆದುಕೊಳಕ್ಕಾಗಲ್ಲ. ಆಯ್ತು, ಟು ಎ ಬೇಡ, ಟೂ ಡಿ ಬೇಡ, ಕೊನೆ ಪಕ್ಷ ಎಲ್ಲಾ ನಮ್ಮ ಲಿಂಗಾಯತ ಒಳ ಲಿಂಗಾಯತ ಒಳಪಂಗಡವನ್ನ ಕೇಂದ್ರಕ್ಕಾದ್ರೂ ಶಿಫಾರಸು ಮಾಡಿ ಮುಖ್ಯಮಂತ್ರಿ ಮನವಿ ಮಾಡ್ಕೊಂಡ್ವಿ. ಮುಖ್ಯಮಂತ್ರಿಗಳು ಮೌನ. ಅದಕ್ಕೆ ಅವತ್ತು ವಿಚಾರ ಮಾಡಿದ್ವಿ, ಲಿಂಗಾಯತರು ಸರಿಯಲ್ಲ, ಸುವರ್ಣ ವಿಧಾನಸೌಧ ಮುತ್ತಿಗೆ ಹಾಕಬೇಕು ಅಂತೇಳಿ ಡಿಸೆಂಬರ್ ಹತ್ತನೇ ತಾರೀಕು ವಕೀಲರ ನೇತೃತ್ವದಲ್ಲಿ ಲಕ್ಷಾಂತರ ಸಂಖ್ಯೆ ನಾವೆಲ್ಲ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟಾಗ ಅವತ್ತು ಬಹಳ ದೊಡ್ಡ ಮಾರಣಾಂತಿಕವಾದಂತಹ ಅಲ್ಲಿ ನಮ್ಮ ನಮ್ಮ ಪೊಲೀಸ್ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ನಮ್ಮ ಬಿನ್ ಡ್ರೆಸ್ ಮೇಲೆ ಕಾನೂನು ಬಾಹಿರ ಮೇಲೆ ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿದ್ರೆ ನಮಗೆ ನೋವಾಯಿತು. ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ ಜನಾಂಗದವರು ನ್ಯಾಯಕ್ಕಾಗಿ ಹೋರಾಟ ಮಾಡಿದಾಗ ಯಾವುದೇ ಸರ್ಕಾರ ಹಲ್ಲೆ ಮಾಡಿದ್ದಿಲ್ಲ. ಅನೇಕ ಸಮುದಾಯ ಹಿಂದೆ ಬೊಮ್ಮಾಯಿ ಇದ್ದ ಸಂದರ್ಭದಲ್ಲಿ ದಲಿತರು ಒಳ ಮೀಸಲಾತಿ ಹೋರಾಟ ಮಾಡಿದ್ರು, ಹಾಲುಮತದವರು ಹೋರಾಟ ಮಾಡಿದ್ರು, ವಾಲ್ಮೀಕಿ ಜನಾಂಗದವರು ಹೋರಾಟ ಮಾಡಿ ಯಾರ ಮೇಲೆ ಸಹ ಮಾರಣಕ್ಕೆ ಹಲ್ಲೆ ಆಗಿಲ್ಲ. ನಾವು ಬೊಮ್ಮಾಯಿ ಮನೆ ಮುಂದೆ ಎರಡು ಸಾರಿ ಸತ್ಯಾಗ್ರಹ ಮಾಡಿ ನಮ್ಮ ಮೇಲೆ ಹಲ್ಲೆ ಆಗಿದ್ದಿಲ್ಲ. ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಹೋರಾಟ ಮಾಡಿದ್ರು ನಮ್ಮ ಮೇಲೆ ಹಲ್ಲೆ ಆಗಿಲ್ಲ. ಆಗ ಅವತ್ತಿನ ನಮ್ಮ ಹಲ್ಲೆ ಇಡೀ ನಮ್ಮ ಲಿಂಗಾಯತರ ಸ್ವಾಭಿಮಾನ ಕೆಟ್ಟಿತು. ನಮಗೆ ಹೊಡೆದ್ರು ಅಂತೇಳಿ ನಾವು ಯಾರು ಸಹ ವಾಪಸ್ ಹೋಗ್ಲಿಲ್ಲ. ಅದನ್ನ ಮತ್ತಷ್ಟು ಕ್ರಾಂತಿ ತೆಗೆದುಕೊಂಡ್ವಿ. ಆ ಸಂದರ್ಭದಲ್ಲಿ ಯತ್ನಾಳ್ ಗೌಡರು, ಸಿ ಸಿ ಪಾಟೀಲ್ರು, ಅರವಿಂದ್ ಎಲ್ಲ ಅನೇಕ ಸಲಹೆ ಕೊಟ್ಟರು. ಇದುವರೆಗೂ ನಮ್ಮ ಮೇಲೆ ನಮಗೆ ಪೊಲೀಸ್ ಹೊಡಿತಿದ್ರು, ವರ್ಷ ಮನೆ ಹೋಗ್ತಿದ್ರು, ನಮ್ಮ ಜನರಿಗೆ ನ್ಯಾಯ ಸಿಗ್ತಿದ್ದಿಲ್ಲ. ನಾವು ಹೈಕೋರ್ಟ್ ಪ್ರಶ್ನೆ ಮಾಡೋಣ ಅಂತ ಹೇಳಿ ನಮ್ಮ ಸಮುದಾಯದ ವಕೀಲರ ಮುಖಾಂತರವಾಗಿ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದಾಗ ಕರ್ನಾಟಕದ ಜುಡಿಷಿಯಲ್ ಇತಿಹಾಸದಲ್ಲಿ ಒಂದು ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಪರವಾಗಿ ಒಂದು ಹೈಕೋರ್ಟ್ ನ್ಯಾಯವನ್ನು ಕೊಡುವಂತ ತೀರ್ಪನ್ನು ಕೊಟ್ಟು ಆ ತೀರ್ಪು ನಮ್ಮ ಹೋರಾಟಕ್ಕೆ ದೊಡ್ಡ ಶಕ್ತಿಯನ್ನು ತಂದುಕೊಡ್ತು.
ಕೊನೆಗೆ ಆ ತೀರ್ಪು ಅದು ವಜಾ ಮಾಡಬೇಕು ಮತ್ತೊಮ್ಮೆ ಕರ್ನಾಟಕ ಸರ್ಕಾರದವರು ವಾದ ಮಂಡನೆ ಮಾಡಿ ಆದ್ರೂ ಸಹ ಆ ತೀರ್ಪು ಮತ್ತೆ ನಮ್ಮ ಪರವಾಗಿ ಬಂತು. ಅಂದ್ರೆ ಉದ್ದೇಶ ಏನಪ್ಪ ಅಂತಂದ್ರೆ, ನಮಗೆ ಯಾರ ಮೇಲೆ ಸಿಟ್ಟಿಲ್ಲ. ಇನ್ಮೇಲೆ ಅದಕ್ಕೆ ಲಿಂಗಾಯತ ಅಷ್ಟೇ, ಯಾವುದೇ ಸಮುದಾಯದ ಪ್ರಾಮಾಣಿಕ ಹೋರಾಟ ಮಾಡ್ಬೇಕಾದ್ರೆ ಯಾವುದೇ ಸರ್ಕಾರಗಳು ಕಾನೂನು ಬಾಹಿರವಾಗಿ ದೂರದೇಶ ಹೋರಾಟ ಮಾಡ ಹೊಡಿಬಾರ್ದು ಅಂತ ಹೇಳಿ ಇವತ್ತು ಇಡೀ ದೇಶಕ್ಕೆ ಒಂದು ನ್ಯಾಯವನ್ನು ಕೊಡೋ ಕೆಲಸ ಮಾಡಿದ ಕೀರ್ತಿ ಅದು ಪಂಚಮಸಾಲಿ ವಕೀಲರ ಪರಿಷತ್ತಿಗೆ ಸಲ್ಲತ್ತೆ ಅಂತ ಮಾತಾಡಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಗೆ ಸಂಘಟನೆ ಆಗದೆ ಹೋಗಿದ್ರೆ ನಮ್ಮ ಹೋರಾಟ ಇಲ್ಲೇ ಒಂದ್ ಕಡೆ ಕಾನೂನಿನ ಹಿನ್ನಡೆ ಆಗ್ತಿತ್ತು, ಅಮಾಯಕ ವರ್ಷ ಮನೆ ಬರ್ತಿತ್ತು. ಇವತ್ತು ನಮ್ಮ ಜನಕ್ಕೆ ಹೊಡೆತ ಬಿದ್ದಿರ್ಬೋದು. ನಿಮ್ಮ ನ್ಯಾಯದ ನಿಮ್ಮ ನ್ಯಾಯದ ಹೈಕೋರ್ಟ್ ಆದೇಶದಿಂದ ಅನೇಕ ಒಟ್ಟಿಗೆ ಇವತ್ತು ನ್ಯಾಯ ಸಿಕ್ಕಿದೆ. ಇದೆಲ್ಲ ಜೊತೆಯಲ್ಲಿ ಇವತ್ತು ಮುಂದುವರೆದ ಭಾಗವಾಗಿ ಆರು ತಿಂಗಳು ಇವತ್ತು ವಾದ ಪ್ರತಿವಾದ ಆಯಿತು, ನಮ್ಮ ಪರವಾಗಿ ತೀರ್ಪು ಬಂದಿದೆ. ಹೈ ಸರ್ಕಾರಕ್ಕೆ ಸಂದೇಶ ಕೊಟ್ಟಿದ್ದಾರೆ ಹೈಕೋರ್ಟ್ ಅವರು ಕೂಡ ಆರು ತಿಂಗಳು ಎನ್ಕ್ವೈರಿ ಮಾಡಬೇಕು. ನಾವು ಹೊಡೆದೇವೋ ಅಥವಾ ಪೊಲೀಸರು ಹೊಡೆದೋ ಗೊತ್ತಿಲ್ಲ, ಇದು ತನಿಖೆ ಮಾಡಿ ವರದಿ ಕೊಡಿ ಅನ್ನೋ ಸ್ಪಷ್ಟ ಸಂದೇಶ ಕೊಟ್ಟಂದ್ರೆ ನಮ್ಮ ಹೋರಾಟಕ್ಕೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾ, ಈಗ ನಮ್ಮಲ್ಲಿರುವಂತ ದೊಡ್ಡ ಸವಾಲು ಏನಪ್ಪ ಅಂದ್ರೆ ಜಾತಿ ಗಣತಿ. ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಅವತ್ತಿನ ಸರ್ಕಾರ ಕಾಂತರಾಜ್ ವರದಿ ಮೂಲಕ ಜಾತಿ ಗಣತಿ ಮಾಡ್ತೀವಿ. ಆ ವರದಿ ಮೊನ್ನೆ ಇನ್ನೂ ಅದು ಮಾಧ್ಯಮದ ಮಾಹಿತಿ ಪ್ರಕಾರ ಲಿಂಗಾಯತ ಸಂಖ್ಯೆ ಬಹಳ ಕಡಿಮೆ ಇದೆ. ಇಸ್ಲಾಂ ಸಮಾಜದಲ್ಲಿರ್ತಕ್ಕಂಥ ಅನೇಕ ಒಳಪಂಗಡದವರು ತಮ್ಮ ಒಳಜಾತಿ ಬಳಸಿದಾಗ ಅವರೆಲ್ಲರನ್ನೂ ಮುಸ್ಲಿಮರಂತ ಕ್ರೋಢೀಕರಣ ಮಾಡಿ ಅವ್ರ ಜನಸಂಖ್ಯೆ ತೋರಿಸಿದ್ರು. ನಮ್ಮ ಲಿಂಗಾಯತ ಒಳಪಂಗಡದವರು ತಮ್ಮ ಜಾತಿಯ ಹೆಸರನ್ನು ಮೆನ್ಷನ್ ಮಾಡ್ಕೊಂಡಾಗ ನಮ್ಮ ಲಿಂಗಾಯತ ತೋರಿಸ್ತಿಲ್ಲ, ಅವರು ಬೇರೆ ಬೇರೆ ತೋರಿಸಿದಕ್ಕೆ ನಮ್ಮ ಸಂಖ್ಯೆ ಕಡಿಮೆ ಆಗ್ತಿದೆ ಅನ್ನುವಂಥ ಒಂದು ನೋವು ಇಡೀ ಅಖಂಡ ಲಿಂಗಾಯತ ಸಮಾಜಕ್ಕಿದೆ. ಒಕ್ಕಲಿಗ ಸಮುದಾಯದವರು ನೋವು ಮಾಡಿಕೊಂಡ್ರು. ನಮ್ಮ ಸೋರಿಕೆ ಮಾಹಿತಿ ಪ್ರಕಾರ ಪಂಚಮಸಾಲಿ ಸಂಖ್ಯೆ ಎಷ್ಟಾಗಿತ್ತಪ್ಪ ಅಂದ್ರೆ ಕೇವಲ ಹದಿನಾರು ಲಕ್ಷ. ನಾವು ಲೋಕ ಲೋಕಸಭಾ ಕ್ಷೇತ್ರದ ಮೇಲೆ ನಮ್ಮ ಜನಾಂಗದ ಜನಸಂಖ್ಯೆ ನೋಡಿದ್ರೆ ಹದಿನಾರು ಲಕ್ಷ ಆಗುತ್ತೆ. ನಮ್ಮ ಒಟ್ಟು ಜನಸಂಖ್ಯೆ ಬರೀ ಹದಿನಾರು ಲಕ್ಷ ತೋರಿಸಿತ್ತು. ಕೊನೆಗೆ ಅನೇಕರೆಲ್ಲ ಹೋರಾಟ ಮಾಡಿದ ಪರಿಣಾಮ ರಾಜ್ಯ ಸರ್ಕಾರ ವಾಪಸ್ ಪಡ್ಕೊಳ್ತು, ಇಂದಿನ ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಅಂತ. ಈಗ ಮತ್ತೊಮ್ಮೆ ಜಾತಿ ಗಣತಿ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ನಿಮಗೆ ಒಂದು ಮಾಹಿತಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸಂವಿಧಾನದ ಪ್ರಕಾರ ಜಾತಿ ಗಣತಿ ಮಾಡುವಂತ ಪರಮಾಧಿಕಾರ ಇರ್ತಕ್ಕಂಥದ್ದು ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಕೇಂದ್ರ ಸರ್ಕಾರದವರು ಮೊನ್ನೆ ಆದೇಶ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಾವು ಜಾತಿ ಗಣತಿ ಮಾಡ್ತೀವಿ. ಸುಮಾರು ಮೂವತ್ತು ವರ್ಷಗಳ ನಂತರ ಫಸ್ಟ್ ಟೈಮ್ ಜಾತಿ ಗಣತಿ ಮಾಡಲಿಕ್ಕೆ. ಇಂತಹ ಸಂದರ್ಭದಲ್ಲಿ ನಾವು ಪಂಚಮಸಾಲಿಗಳು ನಮ್ಮ ಮಾಹಿತಿ, ನಮ್ಮ ನಿಖರವಾಗಿರ್ತಕ್ಕಂಥ ಜನಸಂಖ್ಯೆ, ನಮ್ಮ ಜಾತಿಯನ್ನು ಸರಿಯಾಗಿ ನಮೂದಿಸಿ ನಮೂದಿಸೋದು ಪ್ರಯತ್ನ ಮಾಡಿದ್ದೆ ಇಡೀ ದೇಶದಲ್ಲಿ ನಮ್ಮ ಸಂಖ್ಯೆ ಎಷ್ಟು ಅಂತ ಗೊತ್ತಾಗುತ್ತೆ, ನಮ್ಮ ಜಾತಿಯ ಹೆಸರು ಗೊತ್ತಾಗುತ್ತೆ. ಇದರ ಆಧಾರದ ಮೇಲೆ ನಮ್ಮ ಮೀಸಲಾತಿ ಕೇಳೋಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಏನ್ ಮಾಡ್ಬೇಕು, ಜನ ಎಲ್ಲ ಹೋದಲ್ಲಿ ಬಂದು ನಮ್ಗೆ ಕೇಳ್ತಾ ಇದ್ರು. ಎಲ್ಲಾ ಸಮುದಾಯದ ಗುರುಗಳು, ಎಲ್ಲಾ ಜನಾಂಗದವರು ಜಾತಿ ಗಣತಿ ಬಗ್ಗೆ ಸಭೆ ಮಾಡಕತ್ತಾರೆ, ಚರ್ಚೆ ಮಾಡಕತ್ತಾರೆ, ಸಂದೇಶ ಕೊಡಕತ್ತಾರೆ. ನಾವು ಪಂಚಮಸಾಲಿ ಏನ್ ಬರ್ಸಕ್ಕೆ ಬುದ್ಧಿ ಅಂತ ಪ್ರಶ್ನೆ ಕೇಳಕತ್ತಾರೆ. ನಮ್ಮ ಜಾತಿಯ ಮೂಲ ನಮ್ಮ ಜನಾಂಗದವರು ಹಿಂದೆಲ್ಲ ಹತ್ತೊಂಬತ್ತು ನೂರ ಎರಡ್ ಸಾವಿರದ ಎರಡನೇ ಇಸ್ವಿಗಿಂತ ಮುಂಚೆ ನಮ್ಮೆಲ್ಲ ಜಾತಿ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ, ಹಿಂದೂ ಲಿಂಗಾಯತ, ಹಿಂದೂ ಲಿಂಗಾಯತ, ಲಿಂಗಾಯತ ಅಂತ ನಾವೆಲ್ಲ ನಮ್ಮ ಸಮಯದ ಮೊದಲು ನಾವೆಲ್ಲ ಹಂಗ ಬರ್ಸಿದ್ವಿ.
ಈಗ ಪಂಚಮಸಾಲಿ ಸಂಘಟನೆ ಆದ್ಮೇಲೆ ರಾಷ್ಟ್ರದ ಏಕತೆ ದೃಷ್ಟಿಯಿಂದ, ಸಂವಿಧಾನಕ್ಕೆ ಗೌರವ ಕೊಡೋ ದೃಷ್ಟಿಯಿಂದ, ಕಾನೂನಿಗೆ ಗೌರವ ಕೊಡೋ ದೃಷ್ಟಿಯಿಂದ ಭಾರತ ಪ್ರಜೆಗಳಾಗಿರ್ತಕ್ಕಂಥ ನಾವು ಸಹ ಕೇಂದ್ರ ಸರ್ಕಾರ ಮಾಡುವಂತ, ರಾಜ್ಯ ಸರ್ಕಾರ ಮಾಡುವಂತ ಜಾತಿ ಗಣತಿಯನ್ನ ಸದುಪಯೋಗ ಪಡಿಸಿಕೊಂಡು ನಮ್ಮ ಸಮುದಾಯದಲ್ಲಿ ಕಡ್ಡಾಯವಾಗಿ ಜಾತಿಯನ್ನು ಏನ್ ಬರೆಸಬೇಕು ಅಂತ, ಇದು ಬರ್ಸಿದ್ರೆ ನಮ್ಮ ಸಂಖ್ಯೆ ಗೊತ್ತಾಗುತ್ತೆ. ನಮ್ಮ ಸಮುದಾಯದ ಒಂದು ನಮ್ಮ ಜನ ಎಷ್ಟು ಮುಗ್ಧದರಪ್ಪ ಅಂತಂದ್ರೆ, ಬೇರೆ ನಮ್ಮ ಲಿಂಗಾಯತ ಒಳಪಂಗಡದವರು ಅವ್ರ ಮನೆಗೆ ಜಾತಿ ಗಣಿತದಲ್ಲಿ ಹೋದಾಗ ಅವ್ರ ಮನೆ ಅವ್ರ ಯಜಮಾನ್ ಇಲ್ಲದೆ ಇದ್ರು ಸಹ ಅವ್ರ ಹೆಣ್ಮಕ್ಳು ಅವ್ರ ಜಾತಿ ಹೆಸರು ಬಹಳ ಚಂದ ಬರ್ಸ್ತಾರೆ, ನಾವ್ ಇಂಥವ್ರೆ ಅಂತ ಬರ್ಸ್ತಾರೆ. ಆದ್ರೆ ನಮ್ಮ ಸಮುದಾಯದ ಜನ ಹೊರಗಡೆ ಹೋದಾಗ ಜಾತಿ ಗಣಿತ ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಮನೆಗೆ ಹೆಣ್ಮಕ್ಳು ಇದ್ರೆ ಹೆಣ್ಮಕ್ಳು ಬರೀ ಲಿಂಗಾಯತ ಅಂತ ಹೇಳ್ತಾರೆ, ಬೇರೆ ಬರ್ಸೋದೇ ಇಲ್ಲ, ಪಂಚಮಸಾಲಿ ಅಂತ ಬರ್ಸೋದೇ ಇಲ್ಲ. ಅವರಾಗಿ ಜಾತಿ ಗಣಿತದಾರರು ಇಲ್ಲ ನಾವು ಒಳ ಜಾತಿಯನ್ನು ಬರ್ಸಕ್ಕೆ ಅವಕಾಶ ಕೊಟ್ಟಿವಿ ಹೇಳ್ರಿ ಅಂತಂದಾಗ ಪಕ್ಕದ ಮನೆಯಲ್ಲಿ ಇಂಥವ್ರು ಹಿಂದಿನ ಮನೆಯಲ್ಲಿ ಇಂಥವ್ರು ಅಂತ ಹೇಳಿದ್ರೆ ಮಾತ್ರ ಜಾತಿ ಗಣಿತ ಹೇಳ್ತಾರೆ, ಅಲ್ಲಿ ನಮ್ಮನ್ನು ಹೇಳೋದಿಲ್ಲ. ಅದಕ್ಕೋಸ್ಕರವಾಗಿ ನೀವೆಲ್ಲ ವಕೀಲರು ನಿಮ್ಮ ಜೊತೆಗೆ ಚರ್ಚೆ ಮಾಡಿ, ಚಿಂತನೆ ಮಾಡಿ. ನಾನೊಬ್ಬನೇ ನಿರ್ಧಾರ ಮಾಡುವಂತ ಅವಕಾಶವಿತ್ತು, ಇಲ್ಲ ಎಲ್ಲರಿಗೂ ಬರ್ಸಪ್ಪ ಅಂತೇಳಿ, ಅದು ಆಗ ಬೇಡ. ನಾವು ವಕೀಲರ ಪರಿಷತ್ ಸಂಘಟನೆ ಮಾಡೀವಿ, ಕಾನೂನಿಗೆ ಗೌರವ ಕೊಟ್ಟಿವಿ, ವಕೀಲರ ಜೊತೆಯಲ್ಲಿ ಸಂಘಟನೆ ಮಾಡಿ ಘೋಷಣೆ ಮಾಡಿ ಅಂತೇಳಿ ಯತ್ನಾಳ್ ಸಿ ಸಿ ಪಾಟೀಲ್ ನನಗೆ ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ನಿಮ್ಮ ವಕೀಲರ ಪರಿಷತ್ ರಾಜ್ಯ ಕಾರ್ಯಕಾರಿ ಸಭೆ ಮೂಲಕವಾಗಿ ಏನ್ ಬರ್ಸಿದ್ರೆ ಅಂದ್ರೆ ನಾವು ಬರ್ಸುವಂತದ್ದು ಮುಂದೆ ನಮ್ಮ ಮೀಸಲಾತಿಗೂ ಅನುಕೂಲ ಆಗಿರ್ಬೇಕು, ಮುಂದೆ ನಮ್ಮ ರಾಜಕೀಯ ಪ್ರಾತಿನಿಧ್ಯ, ಸಾಮಾಜಿಕವಾದ ಸೌಲಭ್ಯಗಳು, ನಮ್ಮ ಮಕ್ಕಳು ಸೌಲಭ್ಯ ಆಗಿರ್ಬೋದು, ನಮ್ಮ ರೈತರ ಅನುಕೂಲ ಯಾವುದೇ ಇರ್ಬೋದು, ಆ ಜಾತಿ ಗಣತಿ ಯಾವುದಕ್ಕೂ ಧಕ್ಕೆ ಆಗಬಾರ್ದು. ಈಗ ನಮ್ಮ ಜನ ಏನೋ ಜಾತಿ ಸರ್ಟಿಫಿಕೇಟ್ ಕೇಳೋಕ್ ಹೋದ್ರೆ ಸರ್ಕಾರದ ಕೊಡಿದ್ರೆ, ಯಾಕಂದ್ರೆ ನಾವು ಈಗ ನಮ್ಗೆ ಜಾತಿ ಸರ್ಟಿಫಿಕೇಟ್ ವೀರಶೈವ ಲಿಂಗಾಯತ ಅಂತ ಕೊಡ್ತಾರೆ, ಪಂಚಮಸಾಲಿ ಅಂತ ಕೊಡ್ರಪ್ಪ ಅಂತ ಕೊಡಲ್ಲ. ಯಾಕಂದ್ರೆ ನಮಗೆ ಇನ್ನು ಸರ್ಕಾರ ಸ್ಪಷ್ಟವಾಗಿದ್ದ ಆದೇಶ ಬಂದಿಲ್ಲ. ಅದೇ ತರನಾಗಿ ಶಾಲಾ ಕಾಲೇಜುಗಳಲ್ಲಿ ನಾವು ಪಂಚಮಸಾಲಿ ಜಾತಿ ಸೇರಿಸ್ರಪ್ಪ ಅಂತಂದ್ರೆ ಸೇರಿಸೋದಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಾತಿ ಗಣಿತ ಅವರೇ ನಾವು ಜಾತಿ ಮಾಡ್ತಾ ಇಲ್ಲ, ಜಾತಿ ಗಣಿತ ಆದೇಶ ಮಾಡಿದ ಮೇಲೆ ಸರ್ಕಾರ ಆದೇಶ ಗೌರವಿಸಬೇಕು ನಮ್ಮ ಕರ್ತವ್ಯ. ಆ ಕಾರಣಕ್ಕೆ ಆ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ಏನಂತ ಬರ್ಸಿದ್ರೆ ಅದು ಅನುಕೂಲ ಆಗುತ್ತೆ ಅಂತ ನಿಮ್ಮೆಲ್ಲರ ಸಲಹೆ ಪಡ್ಕೊಂಡೆ ಒಂದು ಅಂತಿಮ ನಿರ್ಧಾರವನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ರಾಜ್ಯ ಮಟ್ಟದ ಪಂಚಮಸಾಲಿ ವಕೀಲರ ಪರಿಷತ್ತನ್ನು ಇವತ್ತು ಕರೆಯಲಾಗಿದೆ. ನೀವೆಲ್ಲ ಬಂದಂತ ವಕೀಲರು ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ, ಎಲ್ಲ ಅಭಿಪ್ರಾಯಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಕೊನೆಗೆ ಈ ನಮ್ಮ ಸಮುದಾಯದವರಿಗೆ ಒಂದು ಸಂದೇಶವನ್ನು ಕೊಡುವಂತ ಕೆಲಸವನ್ನ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನ ಇದ್ರ ಜೊತೆ ಎರಡನೇ ಸಬ್ಜೆಕ್ಟ್ ಮೀಸಲಾತಿ ಹೋರಾಟ ಅಂತ. ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮುಖ್ಯ ಆಗ್ತಾರೆ. ಅಧಿವೇಶನದಲ್ಲಿ ನಮ್ಮ ಹೋರಾಟದ ಬಗ್ಗೆ ಬಹಳ ವ್ಯಂಗ್ಯವಾಗಿ ಮಾತಾಡಿದ್ರು. ಪಂಚಮಸಾಲಿ ಮೀಸಲಾತಿ ಹೋರಾಟ ಅಸಂವಿಧಾನಿಕ, ಇವ್ರು ಕೇಳುವಂಥದ್ದೇ ಸಂವಿಧಾನ ವಿರೋಧದ ಶಬ್ದ ಬಳಸಿದ್ರು. ನಮಗೆಲ್ಲ ಬಹಳ ನೋವಾಯಿತು. ಒಂದ್ ಕಡೆ ಬಡಿಸಿದ್ದೇ ಬಡಿಸ್ಕೊಂಡಿದ್ದೇ ಬಹಳ ನೋವಾಗಿತ್ತು. ಆ ಶಬ್ದವನ್ನು ಕೇಳಿದ ಮೇಲೆ ಗಾಯದ ಮೇಲೆ ಬರೆ ಎಳ್ದಂಗಾಯ್ತು.
ಮತ್ತೆ ನಮಗೆ ಹೊಡೆದು ಈ ರೀತಿ ಅವಮಾನ ಮಾಡಿದ ಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡ್ರಿ ಅಂತ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರ ಕೈಯಲ್ಲಿ ಕೇಳಿದ್ರೆ ಮತ್ತು ನಮಗೆ ಅವಮಾನ ಆಗುವಂಥದ್ದು ಸಹಜವಾದಂಥ ಬೆಳವಣಿಗೆ. ಅವ್ರು ಬೇಕಾ ನಮ್ಮನ್ನು ಕರೆದು ಕೊಡ್ರಿ, ಅದಕ್ಕೆ ಹೋಗೋಣ. ಮುಖ್ಯಮಂತ್ರಿಗಳು ಬೇಕಾ ನಮ್ಮನ್ನೆಲ್ಲ ಹಿರಿಯರು ಕರೆದು ನಿಮ್ಮ ಸಮಾಜದ ಮೀಸಲಾತಿ ಬಗ್ಗೆ ನಾವು ಸಭೆ ಕರೆದೇವಿ, ಬನ್ನಿ ಅಂತ ಕರೆದ್ರೆ ಹೋಗೋಣ. ಅವರು ಈ ರೀತಿಯಾಗಿ ಅಧಿವೇಶನದಲ್ಲೇ ಸ್ಪಷ್ಟವಾಗಿರ್ತಕ್ಕಂಥ ಮಾತು ಹೇಳಿದ ಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿ ಬಳಿಗೆ ಹೋಗಿ ಮೀಸಲಾತಿ ಕೊಡ್ರಿ ಅಂತ ಕೇಳೋದಕ್ಕಿಂತ ಜನರ ಬಳಿಗೆ ಹೋಗೋಣ ಅಂತ ಜನರ ಸಂಘಟನೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗಾಗಿನೇ ಕರ್ನಾಟಕದ ಎಲ್ಲಾ ವಿಧಾನಸಭೆ, ಎಲ್ಲಾ ಗ್ರಾಮ ಪಂಚಾಯತಿ ಪ್ರವಾಸ ಮಾಡೋಣ. ಹಿಂದಿನ ಸರ್ಕಾರದಲ್ಲಿ ಏನ್ ಕೊಟ್ರು, ಈಗಿನ ಸರ್ಕಾರದ ಕೇಳಕ್ ಹೋದ್ರೆ ಏನ್ ಮಾಡಿದ್ರು, ಮುಂದೆ ನಾವ್ ಏನ್ ಮಾಡ್ಬೇಕು, ಆ ಸಂದರ್ಭದಲ್ಲಿ ನಿಮ್ಮ ಶಾಸಕರು ಅಧಿವೇಶನದಲ್ಲಿ ಮಾತಾಡಿದ್ರೆ ಇಲ್ವೋ, ನಮ್ ಜನರಾಗಿ ಹೊಡೆದ ಹೊಡೆದಂತ ಸಂದರ್ಭದಲ್ಲಿ ಏನ್ ಮಾತಾಡಿದ್ರು, ಇದೆಲ್ಲವನ್ನು ಕ್ರೋಢೀಕರಣ ಮಾಡಿಕೊಂಡು ಈ ಹೋರಾಟವನ್ನು ಜೀವಂತಗೊಳ್ಳಬೇಕು. ಸಿದ್ದರಾಮಯ್ಯನವರು ಮೀಸಲಾತಿ ಕೊಡಕ್ಕಾಗಲ್ಲ ಅಂತೇಳಿ ವೇದಿಕೆ ಮೇಲೆ ಹೇಳಿದ ಮೇಲೆ ಮತ್ತೆ ಅವ್ರ ಬಳಿ ಅವ್ರು ಇರೋವರೆಗೂ ಅವ್ರು ಕೇಳೋದಕ್ಕಿಂತ ನಾವು ಜನರ ಬಳಿಗೆ ಸಂಘಟನೆ ಮಾಡೋಣ, ಹೋರಾಟ ಜೀವಂತ ಇಡೋಣ, ಹೋರಾಟ ನಿಲ್ಲಿಸೋದು ಬೇಡ. ಅವ್ರು ಅದನ್ನ ಕೊಡೋದಕ್ಕೆ ಬೇಜಾರು ಮಾಡ್ಕೊಂಡ್ಬೇಡ, ಹೋರಾಟ ಜೀವಂತ ಇಡೋಣ. ಮುಂದೆ ಸಿದ್ದರಾಮೇಶ್ವರ, ಬಸವಣ್ಣ, ಚೆನ್ನಮ್ಮ ಯಾರು ಈ ರಾಜ್ಯದ ಮುಖ್ಯಮಂತ್ರಿ ಬರ್ತಾರೋ ಅವ್ರು ನಾವು ಕೇಳೋ ಪ್ರಯತ್ನ ಮಾಡೋಣ. ಒಂದ್ ವೇಳೆ ಮುಖ್ಯಮಂತ್ರಿ ನಮ್ಮ ಹೋರಾಟ ಕೊಡೋದು ನಮ್ಗೆ ಕರೆದು ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ತಾರೆ ಹೋಗೋಣ ಅಂತ. ಆದ್ರೆ ಅವ್ರು ಚರ್ಚೆ ಮಾಡಕ್ ಮುಂಚೆ ಮತ್ತೊಮ್ಮೆ ಕೊಡ್ರಿ ಕೊಡ್ರಿ ಅಂತ ಕೈ ಕೇಳಿ ಮತ್ತೆ ನಮ್ಮ ಮೇಲೆ ಹಲ್ಲೆ ಮಾಡುವಂತ, ಲಾಠಿಚಾರ್ಜ್ ಮಾಡುವಂತ ಪ್ರಯತ್ನ ಮಾಡೋದು ಬೇಡ. ಆ ನೋವು ಅನುಭವಿಸ್ಬಿಟ್ಟೇವಿ. ಜನರ ಬಳಿಗೆ ಹೋಗಿ ಸಂಘಟನೆ ಮಾಡೋಣ, ಅವರ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಈ ಹೋರಾಟವನ್ನು ಜೀವಂತವಾಗಿ ಇಡೋದ್ರ ಮೂಲಕ ಕೆಲಸ ಮಾಡೋಣ. ನಮ್ಮ ಜನಕ್ಕೆ ಹೇಳಕ್ಕೆ ಇಚ್ಛೆಪಟ್ಟು ಯಾರು ಭರವಸೆ ಕಳ್ಕೊಳಕ್ ಹೋಗ್ಬೇಡಿ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜ ಹತ್ತು ವರ್ಷ ಹೋರಾಟ ಮಾಡಿ ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ. ಅದು ನಮ್ಮ ಮೇಲೆ ದೊಡ್ಡ ಭರವಸೆ ಇದೆ. ನಮ್ಮ ದೊಡ್ಡ ಆಶಾದೀಪ ಏನಂತಂದ್ರೆ ಮರಾಠ ಮೀಸಲಾತಿ ಹೋರಾಟ. ಅದೇ ತರನಾಗಿ ಗುಜರಾತ್ನಲ್ಲಿ ಪಟೇಲ್ ಜನಾಂಗದ ಹೋರಾಟ. ಆ ಎರಡು ಹೋರಾಟ ಹತ್ತು ವರ್ಷ ಹೋರಾಟ ನ್ಯಾಯ ಪಡ್ಕೊಂಡ ಮೇಲೆ ಖಂಡಿತವಾಗಿ ಐದು ವರ್ಷ ನಮ್ಮ ಹೋರಾಟ ಇನ್ನು ಕೆಲವೇ ದಿನಗಳಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ಇಟ್ಕೊಂಡು ಹೋರಾಟವನ್ನು ಜೀವಂತ ಇಟ್ಕೊಂಡು ಮುಂದುವರಿಸುವ ಪ್ರಯತ್ನ ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ಇದೆಲ್ಲದರ ನಡುವೆ ಇವತ್ತು ಏನೇ ಅಡೆತಡೆಗಳಾಗಿರಲಿ, ಏನೇ ತೊಂದರೆ ಆಗಿರಲಿ, ಏನೇ ಸಮಸ್ಯೆ, ಟೀಕೆ ಟಿಪ್ಪಣಿ ಬೇಕಾದಾಗಿರಲಿ, ಈ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ, ಹೋರಾಟ ಕೆಡಿಸೋ ಪ್ರಯತ್ನ ಏನೇನು ಮಾಡಕತ್ತಾರೆ. ಅದೇನ್ ಬೇಕಾದ ಬಂದ ಸಹ ನಾವು ಗಟ್ಟಿ ನಮಗೆ ಯಾಕೆ ನಾನು ಎಷ್ಟು ಧೈರ್ಯ ಅಂದ್ರೆ ನಮಗೆ ನೂರು ಆನೆ ಬಲ ಇರುವಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತವರು, ಬಿ ಸಿ ಪಾಟೀಲ್ ಅಂತವರು, ಈ ಭಾಗದಲ್ಲಿ ಅನೇಕ ನಮ್ಮ ಸಿಂಧಗಿ ಅಶೋಕ್ ಮಂಗಡವರೇ ಬೆಂಬಲ ಕೊಡ್ತಾರೆ, ರಾಜಗೌಡರು ಬೆಂಬಲ ಕೊಡ್ತಾರೆ, ಪಕ್ಕದ ಸಿದ್ದು ಸವದಿ ಅಂತ ಕೆಲವೇ ಪ್ರಾಮಾಣಿಕ ಆ, ಅನೇಕ ಅನೇಕ ಜನಗಳು ನಮ್ಮ ಜೊತೆ ಇರೋದ್ರಿಂದ ದೊಡ್ಡ ಆನೆ ಬಲ. ಅವರೆಷ್ಟು ಆನೆ ಬಲ ಇದೆ, ನೀವು ನೀವೊಂದು ನೂರೆಂಟು ಆನೆ ಬಲ ಇದ್ದಾರೆ ನಮ್ಗೆ ಜನಸಮಾನ. ನೀವೆಲ್ಲರೂ ಗಟ್ಟಿಯಾಗಿರೋದ್ರಿಂದ ನೀವು ಹೋರಾಟವನ್ನ ಯಾವ ಕಾರಣಕ್ಕೂ ನಿಲ್ಲಿಸೋದು ಬೇಡ, ಇದು ಮುಂದುವರ್ಸ್ಕೊಂಡು ಹೋಗೋಣ. ಅದ್ರ ಜೊತೆಯಲ್ಲಿ ನಮ್ಮ ಸಂಘಟನೆಯನ್ನ ಸುರಕ್ಷಿತಗೊಳಿಸಲಿಕ್ಕೆ ಏನ್ ಮಾಡ್ಬೇಕು, ಏನ್ ನಿರ್ಧಾರ ಮಾಡ್ಬೇಕು ಅನ್ನೋದನ್ನ ಈಗಾಗಲೇ ಅನೇಕ ಸಲಹೆ ಕೊಟ್ಟಿದ್ದಾರೆ. ಸ್ವತಂತ್ರವಾಗಿ ನೀವು ಬದುಕ್ರಿ, ಯಾರ ಅನ್ನ ಇರಕ್ ಹೋಗ್ಬೇಡಿ, ಸ್ವತಂತ್ರವಾಗಿ ಜೀವನ ಮಾಡ್ರಿ ಅಂತ ಹೇಳಿ.
ಅನೇಕ ಸಲಹೆ ಕೊಡ್ತಾರೆ. ಅದಕ್ಕೆ ನಾನು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಪ್ಪ ಅಂದ್ರೆ, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ತೊಂದರೆ ಬರಲಿ, ಧೈರ್ಯವಾಗಿ ಸಮಾಜ ಜನ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು. ಕೇವಲ ಮೂರು ದಿನಗಳ ನಾವು ಮೀಟಿಂಗ್ ಮಾಡಿದ್ವಿ ವಕೀಲ ಪರಿಷತ್. ಏಳನೇ ತಾರೀಕು ಅವರು ಒಪ್ಪಿಗೆ ಕೊಟ್ಟರು. ಎಂಟನೇ ತಾರೀಕು ನಮ್ಮೆಲ್ಲ ಹಿರಿಯವರು, ಬಸವರಾಜ್ ಅವರು, ಶ್ರೀಶಾ ಗುರುಜಿ, ಸಿದ್ದನವರು, ಮುರಳಿ ಎಲ್ಲ ಕೂಡ ಮೀಟಿಂಗ್ ಮಾಡಿದ್ವಿ. ಅಪ್ಪ ನಾವು ಬಿಜಾಪುರ ಮಾಡೋ ಗಟ್ಟಿದ್ದೇವೆ, ಇಲ್ಲಿ ಮಾಡೋಣ. ಕೇವಲ ಮೂರೇ ನಾಲ್ಕು ದಿನದಲ್ಲಿ ನಿಮಗೆಲ್ಲ ಫೋನ್ ಮಾಡಿ ಈ ಸಭೆ ಮಾಡ್ತಂದಾಗ ಇಷ್ಟೊಂದು ಸಂಖ್ಯೆ ವಕೀಲರು ವಿಶೇಷ ಬಹಳ ಕಷ್ಟ. ಜನಸಾಮಾನ್ಯ ಬರ್ತಾರೆ, ಅವರೆಲ್ಲ ತಮ್ಮ ಕೆಲಸ ಬಿಟ್ಟು, ವಕೀಲಿಕೆ ಬಿಟ್ಟು, ನಾಳೆ ಸೋಮವಾರ ವಕೀಲಕ್ಕೆ ಹಾಜರಾಗಬೇಕಾಗುತ್ತೆ ಎಲ್ಲ ಬಿಟ್ಟು ಇಷ್ಟೊಂದು ಸಂಖ್ಯೆ ನೀವೆಲ್ಲ ವಕೀಲರು ಕೈಯಲ್ಲಿ ಖರ್ಚು ಮಾಡ್ಕೊಂಡು ಕರೆದು ಬರ್ತೇವಪ್ಪ ಅಂದ್ರೆ, ನೀವು ಇಟ್ಟಿರ್ತಕ್ಕಂಥ ನಂಬಿಕೆ, ಪ್ರೀತಿ, ವಿಶ್ವಾಸಕ್ಕೆ ಧಕ್ಕೆ ಆಗಬಾರ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಕಟ್ಟೆ ಕಡೆಯ ಬಡವ ಇವತ್ತು ನಮ್ಮ ನಂಬಿಕೆ ಇಟ್ಕೊಂಡು ಬದುಕಿದಾರಲ್ಲ, ಅವನಿಗೆ ನೋವಾಗಬಾರ್ದು. ಮತ್ತೆ ಇಷ್ಟು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಹೋರಾಟ ದುಷ್ಟರು ದುಷ್ಟು ಕೈಲಿ ಹೋಗಬಾರ್ದು. ಸಮಾಜ ಹೆಸರುಕೊಂಡು ಇವತ್ತು ರಾಜಕೀಯ ಮಾಡ್ತಾರೆ, ಸಮಾಜ ಇಟ್ಕೊಂಡು ಇವತ್ತು ಏನು ಅನ್ಯಾಯ ಮಾಡಕತ್ತಾರೆ, ಮೋಸ ಮಾಡಕತ್ತಾರೆ, ಅಂತವ್ರಿಗೆ ನಾವು ಕಷ್ಟಪಟ್ಟಿರ್ತಾರೆ ಹೋರಾಟ ವಿನಾಕಾರಣ ದುರುಪಯೋಗ ಆಗಬಾರ್ದು. ಅವ್ರೇನ್ ತಯಾರು ಮಾಡಕತ್ತಾರೆ, ಹೆಂಗೋ ಗುರುಗಳು ಗೌಡ್ರು ಕಷ್ಟಪಟ್ಟು ಸಂಘಟನೆ ಮಾಡಿ ಅದ ಮಾಡ್ಯಾರ, ಇದು ಲಾಭ ಪಡ್ಕೊಂಡು ಈ ಮೂಕು ಜನರನ್ನ ಮೋಸ ಮಾಡಬೇಕು, ಶೋಷಣೆ ಮಾಡ್ಬೇಕು ಅಂತೇಳಿ ಕಳೆದ ಮೂವತ್ತು ವರ್ಷ ಇದೇ ಕೆಲಸ ಮಾಡ್ಕೊಂಡು ಬಂದಾರೆ. ನಮ್ಮೊಳಗಿರ್ತಕ್ಕಂಥ ಬಂಡವಾಳಶಾಹಿಗಳು, ನಮ್ಮೊಳಗಿರ್ತಕ್ಕಂಥ ಅನ್ಯಾಯಗಳು ಈ ಕೆಲಸ ಮಾಡ್ಕೊಂಡು ಬಂದಾರೆ. ಅವ್ರು ಹಂಗ್ ಮಾಡ್ತಾರೆ ಅಂತ ನಾನು ಏನಾದ್ರು ಮೌನ ಆದ್ರೆ ಮತ್ತೆ ಈ ಸಮಾಜ ಇನ್ನೂ ಮೂವತ್ತು ವರ್ಷ ಶೋಷಣೆ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಅಂತ ದುರ್ಗುಣ ಮನಸ್ಸುಗಳಿಗೆ ಈ ಸಮಾಜ ಎಂದೂ ಬಲಿಯಾಗಬೇಡ. ಈ ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಸಮಾಜದ ಲಾಭ ಯಾರೇ ಹೋಗಪ್ಪ ಅಂತಂದ್ರೆ ಬಡವರ ಕಷ್ಟ ಕಟ್ಟ ಕಡೆಯ ವ್ಯಕ್ತಿ ಅನ್ನೋದನ್ನು ಗುಡಿಸಲು ವಾಸ ಮಾಡುವಂತ ಒಬ್ಬ ಕೂಲಿಕಾರ ಪಂಚಮಸಾಲಿಗೆ, ಒಬ್ಬ ಬಡ ಪಂಚಮಸಾಲಿಗೆ ಅದ್ರ ಲಾಭ ತಟ್ಟಬೇಕು ಅಂತ ಯಾವ ಕಾರಣಕ್ಕೂ ಅಜ್ಞಾನಿಗಳಿಲ್ಲ ತಟ್ಟಬಾರದ ಕಾರಣಕ್ಕೋಸ್ಕರವಾಗಿನೇ ಈ ಹೋರಾಟ ಜೀವನ ಕೆಲಸ ಮಾಡ್ಕೊಂಡು ಹೋಗೋಣ ಅನ್ನೋ ಮಾತು ಹೇಳ್ತಾ ಇಷ್ಟು ವಿಚಾರ ವ್ಯಕ್ತಪಡಿಸ್ತಾ, ಇಲ್ಲಿ ಬೇರೆ ಇತಿಹಾಸಗಳನ್ನ ಹೇಳೋದು ಬೇಡ.